ಜನರಲ್ ಆಗಿ ನಾವೇನು ಅನ್ಕೊಂಡಿರ್ತೀವಿ, ಒಂದು ಮಂತ್ರ ಉಚ್ಚಾರಣೆ ಮಾಡಿದ ತಕ್ಷಣ ಏನಾಗುತ್ತೆ, ಹಿಂದೆ ಋಷಿಮುನಿಗಳು ಕಂಡುಹಿಡಿಯುವಾಗ ಅಷ್ಟು ಎನರ್ಜಿ ಕೊಟ್ಟು ಅದನ್ನ ಮಾಡಿರುವಂಥದ್ದು. ಇಡೀ ನಮ್ಮ ನರನಾಡಿಗಳು 72,000 ನಾಡಿಸಿದೆ ಅಂತ ಹೇಳ್ತಾರೆ. ಪ್ರತಿಯೊಂದು ನರು ಆಕ್ಟಿವೇಶನ್ ಆಗಬೇಕು ಅಂದ್ರೂ ಪರ್ಟಿಕ್ಯುಲರ್ ಬೀಜ ಮಂತ್ರಗಳು ಬೇಕು.
ಹಲವಾರು ಮಂದಿಗೆ ಸಾಕಷ್ಟು ಸಮಸ್ಯೆಗಳನ್ನು ನಿವಾರಣೆ ಕೂಡ ಮಾಡಿದಿರಿ. ಅದಕ್ಕೆ ತುಂಬಾ ಬಹುಮುಖ್ಯ ಪಾತ್ರ ವಹಿಸುವಂಥದ್ದು ಪ್ರಾಣಶಕ್ತಿಯನ್ನ ಜಾಗೃತಿ ಮಾಡುವಂಥದ್ದು ಒಂದು ಚಿಕಿತ್ಸಾ ಪದ್ಧತಿಗಳು ನಿಮ್ಮಲ್ಲಿದೆ. ಏನದು ಮೀನಿಂಗ್ ಕೊಡುತ್ತೆ ಪ್ರಾಣಶಕ್ತಿಯನ್ನ ಜಾಗೃತಿ ಮಾಡೋದಂದ್ರೆ ಅರ್ಥ ಏನು?
ನಮ್ಮ ಕಾಸ್ಮಾಸ್ ಸುತ್ತಲಿರುವ ಎನರ್ಜಿಯನ್ನು ನಮ್ಮ ದೇಹಕ್ಕೆ ಹರಿಸಿಕೊಳ್ಳುವಂತ ಒಂದು ಬಗೆ, ಆಮೇಲೆ ಸಪ್ತ ಚಕ್ರಗಳ ಕಾರ್ಯಕ್ಷಮತೆಯನ್ನು ಸರಿ ಮಾಡುವಂಥದ್ದು.
ಮುದ್ರಾ ಬಗ್ಗೆನೇ ನಾವು ಕೇಳ್ಪಟ್ಟಿದ್ದೀವಿ. ಮುದ್ರಾ ಸಂಜೀವಿನಿ ಅಂತ ಪುಸ್ತಕಗಳನ್ನು ಕೂಡ ಕೊಡುಗೆಯನ್ನ ಕೊಟ್ಟಿದ್ದೀರಿ. ಸೊ ಯೋಗದಲ್ಲಿ ಯೋಗ ಸಂಜೀವಿನಿ ಪುಸ್ತಕ ಅನ್ನೋದನ್ನು ಕೊಡುಗೆ ಕೊಟ್ಟಿದ್ದೀರಿ. ಹಲವಾರು ಮಂದಿ ಆ ಪುಸ್ತಕಗಳನ್ನು ಕೂಡ ತಗೊಳ್ತಿದ್ದಾರೆ. ಹತ್ತಿರದ ಎಲ್ಲಾ ಪುಸ್ತಕ ಶಾಖೆಗಳಲ್ಲೂ ಕೂಡ ಅದು ಸಿಗುತ್ತೆ.
ಹೌದು, ನೀವು ರೇಖೆ ಕೇಳಿರ್ಬೋದು, ಪ್ರಾಣಿಕ್ ಹೀಲಿಂಗ್ ಕೇಳಿರ್ಬೋದು, ಇದೆಲ್ಲದಕ್ಕಿಂತ ಅಡ್ವಾನ್ಸ್ ಆಗಿರುವಂಥದ್ದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ.
ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಅಭೂತಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದಾಗ ಈಗಿನ ಕಾಲಮಾನದಲ್ಲಿ ನಾವು ಗಮನಿಸುವಂಥ ವಿಷಯ ಏನು ಅಂತ ಹೇಳಿದ್ರೆ, ಅನೇಕರಲ್ಲಿ ಕೆಲವೊಂದು ಹೆಸರೇ ಇಡಲಿಕ್ಕೆ ಆಗದಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ದೀವಿ. ಜೊತೆಗೆ ತುಂಬ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಆರೋಗ್ಯ ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅದು ಹೆಚ್ಚಾಗಿ ಕಾಣುವಂಥದ್ದೇ ಈ ಮಧುಮೇಹದ ಸಮಸ್ಯೆಗಳು ಇರುವಂಥದ್ದು. ಆದರೆ ಹೆಚ್ಚಾರು ಮಧುಮೇಹಗಳು ಇದ್ದಾಗಲೂ ಕೂಡ ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗುತ್ತೆ ವಿನಃ ಅದು ಕಡಿಮೆ ಆಗ್ತಾ ಇರೋದಿಲ್ಲ. ಕಾರಣ ಏನು? ನಾವು ತಗೊಳ್ತಿರ್ತಕ್ಕಂಥ ಒಂದು ರಾಸಾಯನಿಕಯುಕ್ತ ಮಾತ್ರೆಗಳೇ ಇರಬಹುದು, ಅಥವಾ ನಮ್ಮ ದೈನಂದಿನ ಜೀವನ ಶೈಲಿಯನ್ನು ನಾವು ಯಾವ ಥರ ಇಟ್ಕೊಂಡಿದ್ದೀವಿ, ನೋಡ್ಕೊಳ್ತಿದ್ದೀವಿ, ಆರೈಕೆಗಳನ್ನು ಮಾಡ್ಕೊಳ್ತಿದ್ದೀವಿ ಅನ್ನೋದು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ ನಮ್ಮ ನಡುವೆ ಇವತ್ತು Dr. Latha Shekhar ಅಂತ ಹೇಳಿದ್ರೇನೆ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇರುತ್ತೆ. ಯಾಕಂತ ಹೇಳಿದಾಗ ಇವರು ಈ ಒಂದು ಕಾಯಿಲೆಗಳನ್ನು ಅಥವಾ ಇದೊಂದು ಆರೋಗ್ಯ ಸಮಸ್ಯೆಗಳನ್ನು ಕೇವಲ ತಮ್ಮ ಒಂದು ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ತುಂಬ ವಿಭಿನ್ನವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನು ನೀಡಿ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನು ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ. ಇವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಜೀವನ ಶೈಲಿನ ನಾವು ಕರೆಕ್ಟಾಗಿ ಇಟ್ಕೊಳ್ತಾ ಹೋದಾಗ ನಮ್ಮ ಆರ್ಗನ್ಸ್ಗಳ ಎಫಿಷಿಯನ್ಸಿಗಳು ಕೂಡ ನಾವೇ ಅದನ್ನು ಕಾರ್ಯಕ್ಷಮತೆಯನ್ನು ಕೂಡ ಹೆಚ್ಚು ಮಾಡ್ಕೊಳ್ಳೋ ಕೆಪಾಸಿಟಿ ಭಗವಂತ ನಮಗೆ ಕೊಟ್ಟಿದ್ದಾನೆ. Because of busy schedule ಅನ್ನೋ ಒಂದು ವೈರಸ್ಸಿಂದ ನಾವು ಸಾಕಷ್ಟು ಕಾಯಿಲೆಗಳನ್ನು ತಂದ್ಕೋತಾ ಇದ್ದೀವಿ. ಈಗ ಅವೆಲ್ಲದರಿಂದ ಹೊರಗಡೆ ಬರಬೇಕು ಅಂತ ಹೇಳಿದಾಗ ಸಾಕಷ್ಟು ನಮ್ಮಲ್ಲಿ ಧ್ಯಾನ ಕೇಂದ್ರಗಳಿದೆ, ಧ್ಯಾನ ಅಥವಾ ಗುರೂಜಿಗಳಿರ್ತಾರೆ, ಸಾಕಷ್ಟು ಜನ ಎಲ್ಲೆಲ್ಲ ಹೋಗಿ ಧ್ಯಾನಗಳನ್ನು ಮಾಡ್ತಿರ್ತಾರೆ. ನಮ್ಮ ಹಿನ್ನೆಲೆಗಳು ಕೂಡ ಧ್ಯಾನದಿಂದಲೇ ನಮ್ಮ ಶುರುವಾಗ್ಬಿಡತ್ತೆ. ಸೊ ಧ್ಯಾನ ನಾವು ಮಾಡಿದಾಗ ನಮ್ಮ ಆರೋಗ್ಯ ಸಂಪೂರ್ಣವಾಗಿ ಅದು ಹತೋಟಿಲಿ ಇಟ್ಕೊಳ್ಳೋದಕ್ಕೆ ಮುಖ್ಯ ಪಾತ್ರ ವಹಿಸೋದೇ ಧ್ಯಾನ ಅಂತ ಹೇಳುತ್ತೆ.
ಹೌದು
ಅದರಲ್ಲಿ ನೀವು ಕಳೆದ ನನಗನ್ಸೋ ಮಟ್ಟಿಗೆ ಕಳೆದ 23 ವರ್ಷಗಳಿಂದ ನಿಮ್ಮ ಸಂಸ್ಥೆ ಇದೆ. ನಿತ್ಯ ಸಂಜೀವಿನಿ ಯೋಗ ಪ್ರತಿಷ್ಠಾನ ಆಗಿರ್ಬೋದು ಅಥವಾ dr. Latha Shekhar ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರದಲ್ಲಿ ನೀವು ಸೇವೆಗಳನ್ನು ಸಲ್ಲಿಸ್ತಾ ಇದ್ದೀರಿ. ಹಲವಾರು ಮಂದಿಗೆ ಸಾಕಷ್ಟು ಸಮಸ್ಯೆಗಳನ್ನು ನಿವಾರಣೆ ಕೂಡ ಮಾಡಿದ್ದೀರಿ. ಅದಕ್ಕೆ ತುಂಬ ಬಹುಮುಖ್ಯ ಪಾತ್ರ ವಹಿಸುವಂಥದ್ದು ಪ್ರಾಣಶಕ್ತಿಯನ್ನ ಜಾಗೃತಿ ಮಾಡುವಂಥದ್ದು ಒಂದು ಚಿಕಿತ್ಸಾ ಪದ್ಧತಿಗಳು ನಿಮ್ಮಲ್ಲಿದೆ.
ಹೌದು.
ಏನದು ಮೀನಿಂಗ್ ಕೊಡುತ್ತೆ ಪ್ರಾಣಶಕ್ತಿಯನ್ನ ಜಾಗೃತಿ ಮಾಡೋದಂದ್ರೆ ಅರ್ಥ ಏನು?
ಈಗ ಅದ್ ಹೆಸರು ಕೇಳಲಿಕ್ಕೆ ಖುಷಿ ಆಗತ್ತಲ್ವಾ, ನಮ್ಮ ಪ್ರಾಣಶಕ್ತಿನ ಜಾಗೃತಿ ಮಾಡುವಂಥದ್ದು ಅಂತ. ಅಂದ್ರೆ ನಮ್ಮ ಕಾಸ್ಮಾಸ್ ಸುತ್ತಲಿರುವ ಎನರ್ಜಿಯನ್ನ ನಮ್ಮ ದೇಹಕ್ಕೆ ಹರಿಸಿಕೊಳ್ಳುವಂತ ಒಂದು ಬಗೆ. ಆಮೇಲೆ ಸಪ್ತ ಚಕ್ರಗಳ ಕಾರ್ಯಕ್ಷಮತೆಯನ್ನು ಸರಿ ಮಾಡುವಂಥದ್ದು. ಸೊ ಪರ್ಟಿಕ್ಯುಲರ್ ಬೀಜ ಮಂತ್ರಗಳ ಪಠನೆಯಿಂದ ಇದು ಸಾಧ್ಯ. ಸೊ ಬೀಜ ಮಂತ್ರ ಅಂದ್ರೆ ಸುಮ್ಮನೆ ಯಾವುದೋ ಒಂದು ಮಂತ್ರ ಹೇಳಿದ್ರೆ ಏನೂ ಆಗೋದಲ್ಲ. ಸೊ ಜನರಲ್ ಆಗಿ ನಾವೇನ್ ಅನ್ಕೊಂಡಿರ್ತೀವಿ, ಒಂದು ಮಂತ್ರ ಉಚ್ಚಾರಣೆ ಮಾಡಿದ ತಕ್ಷಣ ಏನಾಗುತ್ತೆ, ಹಿಂದೆ ಋಷಿಮುನಿಗಳು ಕಂಡುಹಿಡಿಯುವಾಗ ಅಷ್ಟು ಎನರ್ಜಿ ಕೊಟ್ಟು ಅದನ್ನ ಮಾಡಿರುವಂಥದ್ದು. ಇಡೀ ನಮ್ಮ ನರನಾಡಿಗಳು 72,000 ನಾಡಿಸಿದೆ ಅಂತ ಹೇಳ್ತಾರೆ. ಪ್ರತಿಯೊಂದು ನರು ಆಕ್ಟಿವೇಶನ್ ಆಗ್ಬೇಕು ಅಂದ್ರೂ ಪರ್ಟಿಕ್ಯುಲರ್ ಬೀಜ ಮಂತ್ರಗಳು ಬೇಕು. ಸೊ ಈ ರೀತಿ ನೀವು ರೇಖಿ ಕೇಳಿರ್ಬೋದು, ಪ್ರಾಣಿಕ್ ಹೀಲಿಂಗ್ ಕೇಳಿರ್ಬೋದು, ಇದೆಲ್ಲದಕ್ಕಿಂತ ಅಡ್ವಾನ್ಸ್ ಆಗಿರುವಂಥದ್ದು ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ.
ತುಂಬಾ ಸಂತೋಷ ಡಾಕ್ಟ್ರೆ. ಇವಾಗ ಮಧುಮೇಹಿಗಳು ಇದನ್ನು ಸಪೋಸ್ ನೋಡ್ತಾ ಇದ್ರೆ ಇದರ ನೀವು ಉಪಯೋಗಗಳನ್ನು ಕೂಡ ಸಾಕಷ್ಟು ವಿಭಿನ್ನವಾಗಿ ಪಡ್ಕೊಳ್ಬಹುದು. ಕಾರಣ ಏನು ಅಂತ ಹೇಳಿದಾಗ ಸಾಕಷ್ಟು ಕಡೆಗೆ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ, ಆದರೂ ಕೂಡ ಮಧುಮೇಹವನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದಾಗ ನಮ್ಮಲ್ಲೂ ಸಾಕಷ್ಟು ಎನ್ಕ್ವೈರೀಸ್ಗಳು ಬರ್ತಿರುತ್ತೆ, ವಿಚಾರಣೆಗಳು ಕೇಳ್ತಿರ್ತಾರೆ. ನಾವು 30 ವರ್ಷದಿಂದ ಮಾತ್ರೆಗಳು ತಗೊಳ್ತಿದ್ದೀವಿ, 20 ವರ್ಷದಿಂದ ತಗೊಳ್ತಾ ಇದ್ದೀವಿ, ಮಧುಮೇಹಕ್ಕೆ ಇನ್ನೇನು ನಾವು ದಾಟಬೇಕು, ಆ ಗಡಿಲಿ ನಿಂತ್ಕೊಂಡಿದ್ದೀವಿ ನಾವು ಅಂತ ಹೇಳಿ. ಇಂಥ ಎಲ್ಲದಕ್ಕೂ ಕೂಡ ನೀವು ಉತ್ತರಗಳನ್ನು ಪಡ್ಕೋಬೇಕು ಅಂತ ಹೇಳಿದಾಗ ವೈದ್ಯರ ನೀವು ಭೇಟಿಯಾಗಿ dr. Latha Shekhar ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಗಿರಿನಗರ ಶಾಖೆಯಲ್ಲಿ ಅವರ ಶಾಖೆ ಇದೆ. ಅವ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿಗಳನ್ನ ಬೇಕು ಅಂತ ಹೇಳಿದಾಗ ಗೂಗಲ್ ಕೂಡ ನೀವು ಸರ್ಚ್ ಮಾಡಬಹುದು. ಇಲ್ಲಿ ತನಕ ಚಿಕಿತ್ಸೆ ತಗೊಂಡಿರೋರು ಏನು ಹೇಳಿದ್ದಾರೆ, ಅವರ ಚಿಕಿತ್ಸಾ ಫಲಿತಾಂಶ ಹೇಗಿದೆ ಅಂತ ಕೂಡ ನೀವು ತಿಳ್ಕೊಳ್ಬಹುದು. ಇವತ್ತಿನವರೆಗೂ ಈ ಒಂದು ಸಮಯದಲ್ಲಿ ನಿಮ್ಮ ಸಮಯವನ್ನು ಕೊಟ್ಟು ಮಧುಮೇಹವನ್ನ ಹೇಗೆ ನೈಸರ್ಗಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೋದು ಅನ್ನೋ ಮಾಹಿತಿಗಳನ್ನು ವೀಕ್ಷಕರಿಗೆ ಕೊಟ್ಟಿದ್ದೀರಿ. ತುಂಬಾ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೇನೆ ಡಾಕ್ಟ್ರೆ. ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ವಾ, ಇಂಥ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಏನು TV screen ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಅದಕ್ಕೆ ಕರೆ ಮಾಡಿಬಿಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಗೊಂಡು ಇವರ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸೆಯಲ್ಲಿ ನಿಮ್ಮ ಒಂದು ಚಿಕಿತ್ಸೆಯನ್ನು ಪಡ್ಕೊಂಡು ನಿಮ್ಮ ಆರೋಗ್ಯವಂತ ಭಾರತಕ್ಕೆ ಒಂದು ಬುನಾದಿಯನ್ನು ನೀವು ಕೂಡ ಹಾಕ್ಬೋದು ಅಂತ ಕೇಳ್ಕೊಳ್ತೇನೆ. ನಮಸ್ತೆ.